ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದಃ ಪ್ರಚೋದಯಾತ್. ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿಸ್ಥಿತಿವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಅತ್ಯಂತ ಪರಮ ಪವಿತ್ರವು ಶ್ರೇಷ್ಠವಾದಂಥದ್ದು, ಎಲ್ಲ ದಿನವೂ ಶ್ರೇಷ್ಠವೇ, ಆದರೆ ಅತ್ಯಂತ ಪರಮ ಪವಿತ್ರವಾಗಿ ಆ ದೇವಿಯನ್ನು ಆರಾಧನೆ ಮಾಡ್ತಕ್ಕಂಥ, ಪೂಜಿಸ್ತಕ್ಕಂಥ ದಿನಗಳು ದೇವಿ ನವರಾತ್ರಿ, ಶರನ್ನವರಾತ್ರಿ. ಭಾದ್ರಪದ ಮಾಸ ಕಳೆದು ವರ್ಷ ಋತು ಮುಗಿದು ಶರದೃತು ಪ್ರಾರಂಭವಾದಾಗ ಆಶ್ವಯುಜ ಮಾಸ, ಅಶ್ವಿನಿ ಮಾಸದ ಪ್ರಾರಂಭದ 9 ದಿನಗಳನ್ನು ನವರಾತ್ರಿ, ಪಾಡ್ಯದಿಂದ ಹಿಡಿದು ಮಹಾನವಮಿ ನವಮಿಯವರೆಗೆ, 10ನೇ ದಿನದ ವಿಜಯದಶಮಿ ವಿಜಯದ ಸಂಕೇತ. ಈ 9 ದಿನಗಳು ಕೂಡ ಆ ಜಗನ್ಮಾತೆಯನ್ನು, ದುರ್ಗಾ ದುರ್ಗತಿನಾಶಿನಿ, ಆ ದುರ್ಗೆಯನ್ನು ನಾವು ಪ್ರಾರ್ಥನೆ ಮಾಡಿ ಆರಾಧಿಸಿ ಅವಳನ್ನು ಸ್ತುತಿಸಿ ನಮ್ಮನ್ನು ನಾವು ಜಾಗೃತಗೊಳಿಸಿಕೊಂಡು ಜೀವನದಲ್ಲಿ ಬೇಕಾದ್ದನ್ನು ಪಡ್ಕೊಂಡು ಜೊತೆಗೆ ಸಾರ್ಥಕ ಮಾಡಿಕೊಳ್ಳುವಂಥ ದಿನಗಳು ದೇವಿ ನವರಾತ್ರಿ. ಇದನ್ನೇ ಶರನ್ನವರಾತ್ರಿ, ಶರದೃತುವಿನೆಲ್ಲ ಬರುವುದರಿಂದ ಶರನ್ನವರಾತ್ರಿ ಅಂತ ಕೂಡ ಕರೀತಾರೆ. ಈಗ ಅತ್ಯಂತ ಪರಮ ಪವಿತ್ರವಾದಂಥ ಈ ಶರದೃತುವಿನ ಅಶ್ವಿನಿ ಮಾಸದ ಈ ಪ್ರಾರಂಭದ 9 ದಿನಗಳ ಪ್ರಾರ್ಥನೆ ಅನುಷ್ಠಾನ ಬಹಳ ಮುಖ್ಯವಾದ್ದು. ಪೂರ್ಣವಾಗಿ ಇದು ದೇವಿಗೆ ಸಮರ್ಪಿತವಾಗ್ತಕ್ಕಂಥದ್ದು. ಹಾಗಾಗಿ ಈ ದಿನಗಳಲ್ಲಿ ನಾವು ಮನಸ್ಸಿಟ್ಟು ಜಗನ್ಮಾತೆಯನ್ನು ಆರಾಧಿಸಬೇಕು. ಈ ನವರಾತ್ರಿಯ ಪ್ರಮುಖ ದೇವಿನೇ ದುರ್ಗಾದೇವಿ. ದುರ್ಗಾ ದುರ್ಗತಿನಾಶಿನಿ, ದುರ್ಗಾ ದುರ್ಗತಿನಾಶಿನಿ ಅಂತ ದುರ್ಗತಿಯನ್ನು ನಾಶ ಮಾಡ್ತಕ್ಕಂಥವಳೇ ದುರ್ಗಾದೇವಿ. ಹಾಗಾಗಿ 9 ದಿನಗಳು ಕೂಡ ಆ ದುರ್ಗೆಯ ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಧರ್ಮಚಾರಿಣಿ ಹೀಗೆ ಬರ್ತಾ ಹೋಗುತ್ತೆ. ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತಿ ಷಷ್ಠಂ ಕಾತ್ಯಾಯಿನಿತಿ ಸಪ್ತಮಂ ಕಾಲರಾತ್ರಿಶ್ಚ ಷಷ್ಠಂ ಕಾತ್ಯಾಯಿನಿತ ನವಮಂ ಸಿದ್ಧಿದಾತ್ರಿ ಚ. ಹೀಗೆ ಶೈಲಪುತ್ರಿಯಿಂದ ಬ್ರಹ್ಮಚಾರಿಣಿಯಿಂದ ಶುರುವಾಗ್ತಕ್ಕಂಥದ್ದು. 9 ದಿನ ಆ ನವದುರ್ಗೆಯರನ್ನು 9 ದಿನ ನಾವು ಆರಾಧನೆ ಮಾಡ್ತಕ್ಕಂಥದ್ದು. ಮನೆಯಲ್ಲಿ ಅವತ್ತು ಪ್ರತಿದಿನ ದೇವಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿ ದೇವಿ ಮಹಾತ್ಮೆಯನ್ನು ಅಥವಾ ದುರ್ಗಾ ಸಪ್ತಶತಿ ಎರಡೂ ಒಂದೇ, ಅದನ್ನು ಕೇಳ್ತಕ್ಕಂಥದ್ದು. ಮತ್ತು ಲಲಿತಾ ಸಹಸ್ರನಾಮ, ಜೊತೆಗೆ ಸಾಧ್ಯವಾದರೆ ಲಕ್ಷ್ಮೀ ಹೃದಯ ರಹಸ್ಯ, ಕುಂಕುಮಾರ್ಚನೆ ಇವೆಲ್ಲವನ್ನು ಮಾಡಿ ಪೂರ್ಣವಾಗಿ ನಮ್ಮನ್ನು ತೊಡಗಿಸ್ಕೊತಕ್ಕಂಥದ್ದು ಮುಖ್ಯ. ಯಾಕೆ ಅಂತ ಹೇಳಿದ್ರೆ, ಯಾಕೆ ಇದು ಇಷ್ಟು ವಿಶೇಷವಾದದ್ದು ಅಂತಂದರೆ, ಈ ದಿನಗಳಲ್ಲಿ ತಾಯಿ ಆವಿರ್ಭಾವಗೊಂಡಲು ಅಂತಕ್ಕಂಥದ್ದಿದೆ. ತಾಯಿ ದುಷ್ಟ ಶಿಕ್ಷಣವನ್ನು ಮಾಡ್ತಾ ಶಿಷ್ಟ ರಕ್ಷಣೆಗಾಗಿ, ಆ ಮಹಾರಾಕ್ಷಸರ ಸಂಹಾರಕ್ಕಾಗಿ ಅವಳು ಆವಿರ್ಭಾವವಾದಂಥ ದಿನಗಳನ್ನೇ ಈ ನವರಾತ್ರಿ ಅಂತ ಕರೀತಕ್ಕಂಥದ್ದು. ದೇವಿಯ ಆವಿರ್ಭಾವವಾದಂಥ ದಿನಗಳು ಇದು. ಅದರಲ್ಲೂ ಹೇಗೆ ದೇವಿ ಆವಿರ್ಭಾವವಾಗಿದ್ದು ಅಂದರೆ, ಎಲ್ಲ ದೇವಾನುದೇವತೆಗಳ ಜ್ಯೋತಿ ಒಂದು ಕಡೆ ಸೇರಿ ಅದೊಂದು ಪರಂಜ್ಯೋತಿಯಾಗಿ ಜ್ಯೋತಿರ್ಮಯ ಆಗಿ ತಾಯಿ ಉದ್ಭವಗೊಳ್ತಾಳೆ, ಆವಿರ್ಭಾವಗೊಳ್ತಾಳೆ. ಅವಳನ್ನೇ ದುರ್ಗೇ, ದುರ್ಗಾ ದುರ್ಗತಿನಾಶಿನಿ. ಆ ದೇವತೆಗಳ ರಕ್ಷಣೆಗಾಗಿ ರಾಕ್ಷಸರ ಸಂಹಾರವನ್ನು ಮಾಡ್ತಾ, ಯಾವ್ಯಾವ ರಾಕ್ಷಸರು? ಆ ಮಹಾಬಲಶಾಲಿಗಳು, ಮಹಿಷಾಸುರ, ಬಿಡಾಲ, ರಕ್ತಬೀಜಾಸುರ ಇಂಥವರನ್ನೆಲ್ಲ ಸಂಹಾರ ಮಾಡ್ತಾ ಜಗತ್ತನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ತಾಯಿ ಮಾಡ್ತಕ್ಕಂಥ ಆವಿರ್ಭಾವದ ಪವಿತ್ರವಾದಂಥ ದಿನಗಳು ಇವತ್ತು, ಈ ನವರಾತ್ರಿಯ ಈ 9 ದಿನಗಳು. ತಾಯಿ ವಿಶೇಷವಾಗಿ ಈ ದಿನಗಳಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರ ಜೊತೆ ಒಡಗೂಡಿ ತನ್ನ ಎಲ್ಲ ಶಕ್ತಿಯನ್ನು ಮೂಲಕ ಬೇರೆ ಬೇರೆ ದೇವತೆಗಳು ಕೂಡ, ದೇವಿಯರು ಕೂಡ ಹೊರಕ್ಕೆ ಬಂದು ಆ ರಾಕ್ಷಸರನ್ನು ಸಂಹಾರ ಮಾಡ್ತಕ್ಕಂಥದ್ದು. ಇದನ್ನು ಕೇಳುವುದರಿಂದ ಏನಾಗತ್ತೆ ಅಂತ ಹೇಳಿದರೆ, ನಮ್ಮೊಳಗಡೆ ಇರ್ತಕ್ಕಂತಹ ದುಷ್ಟ ಶಕ್ತಿಗಳು, ದುಷ್ಟ ಆಲೋಚನೆಗಳು ಅವುಗಳು ಕೂಡ ಸಂಹಾರವಾಗುತ್ತೆ. ಅದು ನಮಗೆ ಬಹಳ ಮುಖ್ಯವಾದದ್ದು. ದೇವಿ ಮಹಾತ್ಮೆನ ಕೇಳೋದ್ರಿಂದ ಏನಾಗ್ಬಿಡತ್ತೆ ಅಂತಂದರೆ, ನಮ್ಮೊಳಗೂ ಕೂಡ ಯುದ್ಧ ನಡೀತಾ ಇದೆ. ಅಲ್ಲೂ ಕೂಡ ದೇವತೆಗಳು ಅಸುರರ ಯುದ್ಧ, ಒಳ್ಳೆಯದು ಕೆಡಕರ ನಡುವೆ ಯುದ್ಧ ನಡೀತಾ ಇದೆ. ಮನಸ್ಸಿಗೆ ಶಾಂತಿ ನೆಮ್ಮದಿ ಬೇಕಾದರೆ ಇದನ್ನು ನಾವು ಮಾಡ್ತಾ ಹೋದಾಗ ಹಾಗೆ ತಾಯಿ ದುಷ್ಟರನ್ನು ರಾಕ್ಷಸರನ್ನು ಸಂಹಾರ ಮಾಡಿ ಶಾಂತಿಯನ್ನು ನೆಲೆಗೊಳಿಸಿದ್ಲು, ಹಾಗೆ ನಮ್ಮಲ್ಲೂ ಕೂಡ ಆ ಶಾಂತಿಯ ಆತ್ಮತೃಪ್ತಿ ದೊರೀತಾ ಹೋಗ್ತಕ್ಕಂಥದ್ದು. ಅದರಿಂದಲೇ ಈ ದೇವಿ ರಾತ್ರಿಯ ನವರಾತ್ರಿಯ ವಿಶೇಷತೆಯನ್ನು ನಾವಿಲ್ಲಿ ಕಾಣ್ತಾ ಹೋಗ್ತೀವಿ. ವಿಶೇಷವಾಗಿ ಈ 9 ದಿನಗಳನ್ನು ತಾಯಿಯ ನಾಮಸ್ಮರಣೆಗೆ, ತಾಯಿಯ ಪಾರಾಯಣಕ್ಕೆ, ಪೂಜೆಗೆ ಪೂರ್ಣವಾಗಿ ನಾವು ಇಡ್ತಕ್ಕಂಥದ್ದು. ವಿಶೇಷವಾಗಿ ಆ ಓಂ ಹ್ರೀಂ ಪರಾಶಕ್ತಿಯೇ ನಮಃ ಎಷ್ಟು ಸಾಧ್ಯವೋ ಅಷ್ಟು ಸಾರಿ ಈ ಮಂತ್ರವನ್ನು ಜಪ ಮಾಡ್ತಾ, ವಿಶೇಷವಾಗಿ ಪ್ರಾರ್ಥನೆಯನ್ನು ಸುವರ್ಣವೃಷ್ಟಿಂ ಕುರು ಮೇ ಗೃಹೇಶೀಹಿ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇಶಿ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇಶೀಹಿ, ವಿಭೂತಿ ವೃದ್ಧಿಂ ಕುರು ಮೇ ಗೃಹೇಶಿ ಅಂಥೇಳಿ ತಾಯಿನ ಪ್ರಾರ್ಥನೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ಸರಿ ಮಾಡ್ತಾ, ಲಲಿತಾ ಸಹಸ್ರನಾಮ, ದೇವಿ ಕವಚ, ಇನ್ನು ದೇವಿ ಮಹಾತ್ಮೆಗಾಗಿ ದುರ್ಗಾ ಸಪ್ತಶತಿಯನ್ನು ನಾನು ಆಗಲೇ ಕಳಿಸ್ಕೊಟ್ಟಿದ್ದೀನಿ. ಆ ದುರ್ಗಾ ಸಪ್ತಶತಿಯ ಕಥೆಯನ್ನು ಕೇಳ್ತಾ ಲಕ್ಷ್ಮೀ ಹೃದಯ ರಹಸ್ಯ, ಅದರಲ್ಲೂ ಕೂಡ ಲಕ್ಷ್ಮೀ ಹೃದಯ ರಹಸ್ಯ ಅಥರ್ವಣ ವೇದದಲ್ಲಿ ಇದನ್ನು ನಮೂದು ಕೂಡ ಮಾಡಿದರೆ, ಯಾರು ಅಶ್ವಿನಿ ಮಾಸದಲ್ಲಿ ಇದನ್ನು ಮಾಡ್ತಾರೆ ಅತ್ಯಂತ ಶ್ರೇಷ್ಠವಾದದ್ದು ಅಂತ. ಇದೆಲ್ಲವನ್ನು ಮಾಡ್ತಾ ಮಾಡ್ತಾ ಆ ಜಗನ್ಮಾತೆಯ ಕಡೆಗೆ ನಮ್ಮ ಮನಸ್ಸನ್ನು ತೊಡಗಿಸ್ಕೊಳ್ತಕ್ಕಂಥದ್ದು ಅತ್ಯಂತ ಪ್ರಮುಖವಾದದ್ದು. ಈ 9 ದಿನಗಳಲ್ಲಿ ನಾವು ಏನನ್ನು ಗಳಿಸ್ಕೋತೀವಿ ಬಡು ನಮ್ಮ ವರ್ಷಕ್ಕೆ ನಾಂದಿ ಆಗ್ತಾ ಹೋಗುತ್ತೆ. ಅದರಿಂದ ಈ 9 ದಿನಗಳು ಅತ್ಯಂತ ಪರಮ ಪವಿತ್ರವಾದದ್ದು. ಇಂತಹ ಈ ಪವಿತ್ರವಾದಂಥ ದಿನದಲ್ಲಿ, ತಾಯಿಯ ಆವಿರ್ಭಾವವಾದಂಥ ದಿನದಲ್ಲಿ, ಆ ಮಹಾಶಕ್ತಿ ಆವಿರ್ಭಾವವಾದಂಥ ದಿನದಲ್ಲಿ ನಮ್ಮ ಜೀವನದ ಸಾರ್ಥಕತೆಗೆ, ನಮ್ಮ ಜೀವನದ ಶ್ರೇಯಸ್ಸಿಗೆ ಅವಳನ್ನು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾ, ಪ್ರೇಮಪೂರ್ವಕವಾಗಿ ಅವಳನ್ನು ಕರಿತಾ, ಅಮ್ಮ ಅನ್ನುವ ಹೃದಯ ತಟ್ಟುವ ಭಾವನೆಯಿಂದ ಅವಳನ್ನು ಸೇವಿಸ್ತಕ್ಕಂಥ ಅತ್ಯುತ್ತಮವಾದಂಥ ಕಾಲ ಈ ಅಶ್ವಿನಿ ಮಾಸ. ಹಾಗಾಗಿ ಈ ವರ್ಷದ ಈ ನವರಾತ್ರಿಯ ಪ್ರಾರಂಭ ಪಾಡ್ಯದಿಂದ ನವ ಮಹಾನವಮಿಯವರೆಗೂ ಕೂಡ ನಾವು ಇದನ್ನೆಲ್ಲ ಮಾಡ್ತಾ ಹೋಗೋಣ. ನಿಮ್ಮೆಲ್ಲರಿಗೂ ಕೂಡ ಆ ಜಗನ್ಮಾತೆ ಪೂರ್ಣ ಪ್ರಮಾಣದಂತಹ ಆಯಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡ್ತಾಳೆ ಅಂತ ಹೇಳ್ತಾ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತನ್ನು ಸಂಪನ್ನಗೊಳಿಸೋಣ. ಓಂ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಅಮ್ಮ, ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು.